Hi friends, welcome back to my channel. ಇವತ್ತು ಬಂದು ಏಪ್ರಿಲ್ ಲೆವೆಂತ್. ಇವತ್ತಿಗೆ ನಮ್ಮ ಲಡ್ಡುಗೆ ಫೈವ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಏಪ್ರಿಲಲ್ಲಿ ಯುಗಾದಿ ಹಬ್ಬ ಇರೋದ್ರಿಂದ ನಾವು ಇವತ್ತು ಲಡ್ಡುಗೆ ಯುಗಾದಿ ಹಬ್ಬದ ಥೀಮ್ ಥೀಮಲ್ಲೇ ಮಾಡ್ತಾಯಿದ್ದೀವಿ. ಫೈವ್ ಮಂತ್ಸ್ ಫೋಟೋಶೂಟ್ ಬಂದು ಬನ್ನಿ ನೋಡೋಣ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನ ನಿಮಗೂ ತೋರಿಸ್ತೀನಿ, ಓಕೆನಾ? ಲಡ್ಡುಗೆ ಎಲ್ಲ ಹೊಸ ಬಟ್ಟೆ ಹಾಕಿ ಅವರಪ್ಪನ ಹತ್ರ ಕೊಟ್ಟು ಕೂರಿಸಿದ್ದೀನಿ. ಕುತ್ಕೊಂಡು ನೋಡ್ತಾ ಇದ್ದಾಳೆ ನೋಡಿ. ಅವರಪ್ಪ ಎತ್ಕೊಂಡು ಎತ್ಕೊಂಡು ಸಾಕಾಗಿ ತೀಟೆ ಮಾಡ್ತಾಯಿದ್ಲು ಅಂದ್ಬಿಟ್ಟು ಕೆಳಗಡೆ ಮಲಗಿಸಿದ್ದಾರೆ ಅವಳನ್ನ. ಹೆಂಗೆ ಬಿದ್ದಿದ್ದಾಳೆ ಅಂತ ನೋಡಿ. ಏನು ಗಲಾಟೆ ಮಾಡ್ತಾಯಿಲ್ಲ, ಸುಮ್ಮನೆ ಮಲಗಿದ್ಲು. ಆಮೇಲೆಲ್ಲ ನಾವು ರೆಡಿ ಮಾಡ್ತಾಯಿದ್ವಿ. ಅಯ್ಯೋ ಇದನ್ನು ಫೈವ್ ಸರಿಗೆ ಬಂದಿಲ್ಲ, ಅದು ಸರಿಗೆ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ಎಲ್ಲ ತಯಾರಿ ಮಾಡ್ತಾಯಿದ್ವಿ. ನೋಡಿ ಹೆಂಗೆ ಕೂತಿದ್ದಾಳೆ ಅಂತ. ಫುಲ್ ಗಲಾಟೆ ಕಿಚ್ಚಾಟ ಇವಳದಂತೂ.
ನೋಡಿ ಲಡ್ಡುನ ಹೇಗಿದ್ದಾಳೆ
ನೋಡೋಣ,
ಏನೇ ಕುಣಿಸ್ಕೊಂಡೇ ಬಿಟ್ಟಿದ್ದಾಳೆ.
ನೋಡಿ ಈ ಥರ.
ಹಾಯ್ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಏನಂದ್ರೆ ನಮ್ಮ ಮನೇಲಿ ಇವತ್ತು ಲಡ್ಡುದು ಫೋಟೋಶೂಟ್ ಮಾಡ್ತಾ ಇದೀವಿ.
ಯುಗಾದಿ ಹಬ್ಬದ ಥೀಮ್ ಮಾಡೋಣ ಅಂತೇನೋ ಮಾಡ್ತಾಯಿದ್ವಿ. ಆದರೆ ಏನು ಮಾಡಬೇಕು ಏನು ಅಂತಲೇ ಸರಿಯಾಗಿ ಗೊತ್ತಾಯ್ತಾ ಇರಲಿಲ್ಲ. ಆವಾಗ ಹೆಂಗೋ ಹೆಂಗೋ ನಮ್ಗೆ ತೋಚ್ದಂಗೆ ಮಾಡಿದ್ವಿ. ಚೆನ್ನಾಗಿತ್ತಾ ಏನು ಅಂತ ನಮಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ ಫ್ರೆಂಡ್ಸ್?
ಇವತ್ತು ಈ ಮನೇಲಿ ಫಸ್ಟು ನಮ್ಮ ಲಡ್ಡುದು ಫೋಟೋಶೂಟ್ ನಡೀತಾ ಇರೋದು. ನೋಡಿ ಫ್ರೆಂಡ್ಸ್ ಲಡ್ಡುನ. ಲಡ್ಡು ಮರಿ ಏನು ಬಾಯಿ ಕಚ್ಚ. ನೋಡಿ ಫ್ರೆಂಡ್ಸ್, ಅವ್ರ ಚಿಕ್ಕಿ ಆಟ ಆಡಿಸ್ತಾ ಇದೆ.
ಕ್ಲಿಪ್ ಹಾಕಿದ್ನಿ.
ನೋಡಿ ಫ್ರೆಂಡ್ಸ್, ಬೆಲ್ಲ ಚೆನ್ನಾಗಿ ಕಾಣಿಸ್, ಅಮೇಝಿಂಗ್, ಸೂಪರ್ ಆಗಿದೆ.
ಯಾಹು ಯಾಹು. ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ. ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪಕುಲಕ್ಕೂ ಹಬ್ಬ. ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು. ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ. ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪಕುಲಕ್ಕೂ ಹಬ್ಬ.
ಈ ಭುವನವೆಲ್ಲ ಅಚ್ಚರಿಗಳ ರಾಶಿ, ಅಲ್ಲಿದೆ ಮಳೆ ಹನಿ, ಇಲ್ಲಿದೆ ಬಿಸಿಲ ಬಿಸಿ. ಹೃದಯ ಬಯಸುವ ಸುಖದ ಚಿತ್ರಕ್ಕೆ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ ಕಣ್ಗಳೇ ಗಾಜಿನ ಪರದೆಯು. ಇಂದು ಉಸಿರಿಗೆ ಹಬ್ಬ, ಹುಬ್ಬು ಬೆದೆಗೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.